ಬಾ
ಹ್ಞೂ ಹ್ಞೂ
ಅಣ್ಣ. ಅವ್ರು ಯಾರು ಅನ್ನೋದು ನನಗೆ ಕೂನ್ ಹತ್ಬಾರ್ದಣ್ಣ, ಹಿಂದಾಡಿ ಹಂಗೆ ಮಾಡ್ಬೇಕಣ್ಣ.
ಹಾಂ, ಕಟ್ಟಿಂಗ ದಾಡಿ ಪದ್ಧತಿ ಮಾಡಿ ಜಲ್ಗಿಲ್ಲ ಚೆಬಿ ಸರಿ ಬೆಳಗ್ಗೆ ಮಾಡ್ರೆ ಗೊತ್ತಾಗಲ್ಲ ಅವ್ರು.
ಅಣ್ಣ ಕಟಿಂಗ ದಾಡಿ ಏನಿಲ್ರಣ್ಣ, ಫುಲ್ ಬೆಳಗಾಗ್ಬೇಕ್ರಿ ಅಣ್ಣ ಮುಖ.
ಹ್ಞೂ
ಒಟ್ಟು ಲಕ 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 ಹೊಳಿಬೇಕ್ರಿ ಅಣ್ಣ, ಭಯಂಕರ ಪರ್ಕ್ ಆಗ್ಬೇಕ್ರಿ, ಅಟ್ಟು ಕೆಟ್ಟ ಬೆಳಗಾಗ್ಬೇಕು ಮುಖ.
ಫರಕ್ ಆಲ್ರೆಡಿ ಫರಕ್ ಕಾಣಕತ್ತಾರ ಇವರು.
ಹಂಗಲ್ರಿ ಅಣ್ಣ, ಮುಖದಾಗ ಕಲರ್ ಪರ್ಕ್ ಬರ್ಬೇಕ್ರಿ,
ಹಾಂ ಹಾಂ, ಅದು ಸ್ವಲ್ಪ ಫೇಸ್ ವಾಶ್ ಅದು ಮಾಡ್ತೀವಲ್ಲ ರೀ.
ಫುಲ್ ಬೆಳಗ್ ಬರ್ಬೇಕ್ರಿ.
ಫುಲ್ ಬೆಳಗ್ಗೆ ಆಗ್ಬೇಕಾದ್ರೆ ನೀವು ಸರ್ಜರಿ ಮಾಡಿಸ್ಬೇಕು ಅವ್ರಿಗೆ.
ಹಾಂ
ಒಂದು ಸ್ವಲ್ಪ ಫರಕ್ ಮಾಡ್ಬೋದು ರೀ ಅಟ್ಟ, ಪೂರಾ ಹೆಂಗೆ ಬೆಳಗ್ಗೆ ಮಾಡೋಕ್ಕಾಕತ್ರಿ?
ಯಾಕಂದ್ರೆ ನಮ್ಮಣ್ಣ ಇವತ್ತು ಒಂದು ಹುಡುಗಿ ಪ್ರಪೋಸ್ ಮಾಡ್ಕೊಂಡಾನ್ರಿ. ಹಾಂ
ಮಾಡ್ತೈತೆ ರೀ, ಸ್ವಲ್ಪ ಆಗಿರ್ತೈತೆ ಫರಕ್, ಭಾಳ ಆಗಲ್ಲ ರೀ. ಯಾಕಂದ್ರೆ ಗ್ಯಾರಂಟಿ ಕಲರ್ ಐತೆ ಅವ್ರದ್ದು. ಹಾಂ ರೀ, ಏಟ್ ಆಕೈತೆ ಅಟ್ ಮಾಡ್ತೇನೆ ರೀ.
ಹಾಂ ಮಾಡಿ ಮಾಡಿ
ಮಾಡಬೇಕ.
ಹಾಂ ರೀ, ಮಾಡ್ತೇನೆ ರೀ.
ನಮ್ಮ ಹುಡುಗಿ ನಾನು ನೋಡಿದ ಕೂಡ ತೆಕ್ಕಿ ಬಿಡ್ಬೇಕು, ಹಂಗೆ ಮಾಡು.
ಹ್ಞೂ ರೀ ಅಣ್ಣ, ಹ್ಞೂ ರೀ ಅಣ್ಣ. ಇವು ತೆಗೀರಣ್ಣ, ಗುಳದಾಳ ಗಿಳದಾಳ ಎಲ್ಲ ತೆಗೆದಿಡ್ರಿ ಇವು.
ಗುಳ್ ಗುಳದಾಳಿ ಎಲ್ಲಿದಾವು?
ಸಾರಿ ಅಣ್ಣ, ಇದು ಇದು ಚೈನ್ ಬಂಗಾರದು.
ಗೋಲ್ಡ್ ಚೈನನ್ನು ಹಾಂ
ಹಾಂ ಹಾಂ, ತೆಗೆದಿಡ್ರಿ. ಇದು ಕ್ರೀಮ್ ಅದು ಹತ್ತತ್ರಲ್ಲ, ಹಂಗಾಗಿ ಈ ಡಾಬಿಗೆ ಬೋದು ಹಾಕಿದ್ರೆ ತೆಗೀರಣ್ಣ ಒಳಗೆ.
ಡಾ ನಾನೇನು ಹೆಂಗ್ಸ್ ಮಾಡಿ ಏಸು ಡಾಬ್ ಹಾಕೊಳಕ್ಕೆ
ಹಂಗಲ್ರಿ, ಇಷ್ಟೆಲ್ಲ ಹಾಕೊಂಡಿದ್ರಲ್ಲ ಅವು ಇರ್ತಾವಣ್ಣ ಅಂತೇಳಿ.
ಇಲ್ಲಿ ಒಳಗೆ ಮಾಡ್ತಿ ಅಲ್ಲಿ ನೀ?
ಇಲ್ಲ ಇಲ್ಲ
ಅಣ್ಣ, ನಿಮ್ದು ಆಗೋಟಿಗೆ ಅಟ್ರಾಗ ನಾ ಆಟ್ ಮುಖ ತಗೋತಾನೆ.
ಹಾಂ, ನೀ ನೀ ಯಾಕೆ ತಕ್ಕೊಂತೇವ ಮಕ್ಕ?
ಹಾಂ ಹಾಂ, ಸ್ವಲ್ಪ ಹೊಲಸಾಗೈತೆ ಅದಕ್ಕೆ.
ಏನಿನ ನೀ ನೋಡಕ್ಕೆ ಚಂದ ಅದಿ, ಹೋಗಿ ಕುಂದ್ರು ಸುಮ್ಮನೆ.
ಯಾ ನೀವು ನಿಮ್ದು ಆಗೋಟಿಗೆ ಅಟ್ರಾಗ ಹೋಗಿ ಬರ್ತೇನೆ ನಾನು.
ಬ್ಯಾಡು, ಅದ್ರ ರೊಕ್ಕ ನೀನ ಕೊಡ್ಬೇಕು ನೋಡು.
ಇಲ್ಲಿ ನೀವು ಮಾಡಿಸ್ಕೋರಿ, ನೀವು ಮಾಡಿಸ್ಕೋರಿ. ಹ್ಞೂ ಮಾಡಿಸ್ಕೋರಿ.
ಹ್ಞೂ,
ಅಣ್ಣ, ಬಾಯಿ ಮುಚ್ಚ್ರಿ, ಬಾಯ ನೀರು ಹೊಕ್ಕವ.
ಮೊದಲೇ ಹೇಳ್ಬೇಕಿಲ್ಲ, ಹೋದ ಮ್ಯಾಗ ಹೇಳ್ತಿಲ್ಲ.
ಅಣ್ಣ, ಪ್ರಪೋಸ್ ಮಾಡಕೊಂಟ್ರೆ ನಾ ಹೆಂಗೆ ಈಗ ಚಕ ಚಕ್ ಹೊಳಂಗೆ ಮಾಡ್ತೇನೆ ನೋಡ್ರಿ.
ಹ್ಞೂ
ಹೋದ್ರಪ್ಲೆ ಹುಡುಗಿ ತೆಕ್ಕಿ ಬಡದು ಪಾಣ ಕೊಡ್ಬೇಕ್ರಿ ನಿಮ್ಗೆ.
ಹ್ಞೂ ಹ್ಞೂ ಪಾ ಕೊಡೋಂಗೆ ಅಷ್ಟೇ ಮಾಡು, ಗಲ್ಲ ಕಡಿಯೋಂಗೆ ಮಾಡಬೇಡ.
ಹ್ಞೂ ಅದಕ್ಕೆ ನಂಜಾಗಿ ಸತ್ತ ಹೋಗ್ಕಳ್ರಿ ಗಲ್ಲ ಕಡಲ್ಲ ಅಂದ್ರೆ ನಿಮ್ಗೆ.
ಅಂದ್ರೆ ನಾನು ವಿಷಯ ಅಲ್ಲೇ.
ಹಂಗಲ್ರಿ, ಅಂದ್ರೆ ಗಂಡ್ಮಗ್ಳ ಗಲ ಗಲ ಹಂಗೆ ಪಟ್ನ ಕಡ್ಯಾಕ ಬರಲ್ಲ ಅಲ್ರಿ.
ಹಾಂ ಹ್ಞೂ,
ಯಾವ ಇದವ್ರಿ ಅಣ್ಣ? ನೋಡೇ ಇಲ್ಲಲ್ರಿ ಮೊದಲು.
ಹಿಂಗೆಲ್ಲರ ಕಣ್ಣಿಗೆ ಕಾಣ್ತೀವಿ ಅನ್ನೋ.
ಕತ್ಲಗಟ್ಟ ಹೊರಗೆ ಬರ್ತೀರ ಅಣ್ಣ?
ಹೌದು, ಏನ
ಅಂದ್ರೆ ಕಾಣಂಗಿಲ್ಲ ಅಂದ್ರಲ್ಲ ಅಣ್ಣ, ಅದಕ್ಕಣ್ಣ.
ತಾ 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 ಮೂಗು ಹೆಚ್ಚಿಗಾಡಬೇಡು, ಮೂಗ್ನ್ಯಾಗ ಗುಳ್ಳಾಗೈತಿ, ಒಡೆದು ಗಿಡ್ದಿ ಮತ್ತೆ.
ಯಾಕ್ರಿ? ಹೌದ್ರಾ ಅಣ್ಣ? ಇಲ್ಲ ಇಲ್ಲ.
ಆಹಾ, ಏ ಅಲ್ಲೆಲ್ಲ ಹೆಚ್ಚಿಗಾಡಬೇಡ.
ಹಾಂ ಅಲ್ರಿ ನಾ ಮತ್ತೆ ಹಿಚ್ಕಾಡ್ಬೇಡ ಅಂದ್ರೆ ಹೆಂಗ್ರಿ? ಮತ್ತೆ ಬೆಳಗಾಗ್ಬೇಕು ಬ್ಯಾಡ ನೀವು.
ಏ ಅಣ್ಣ, ನೀ ಬೆಳ್ಳಗಟ್ಟ ಮಾಡು, ತುಟಿ ಹೊಡೆದವ್ ನಾನು.
ಈ ಈ ನಮನಿ ಕರ್ಗದ್ರಿ ಮತ್ತೆ ಒಂದು ಸ್ವಲ್ಪ ಹಿಚ್ಕಾಡ್ದಾಗ ತಿಕ್ಕಿದಾಗ ಹಾಕತ್ರಿ, ಸ್ವಲ್ಪ ಮಕ ಫರ್ಕ್ ಆಗ್ಬೇಕು ಬ್ಯಾಡ್ರಿ.
ನೋ ನೋಡಪ್ಪ, ತಿಳ್ದವದಿ.
ಇಲ್ಲ ಅಣ್ಣ, ಮಾಡ್ತಾನೆ ಸುಮ್ಮನೆ ನಾ ಒಟ್ಟ ನೋಡ್ರಿ ನೀವು ಹೆಂಗೆ ಮಾಡ್ತೀನಿ.
ಹಾಂ ಹಾಂ ಹಾಂ, ಹಗರ್ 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 ಹಗರ್. ಏನು ಬೆಳಗಾಗಿಲ್ಲಲ್ಲ ನಾನು?
ಹ್ಞೂ ಇಟ್ ಲಘು ಹೆಂಗೆ ಹಾಕಿರಿ? ಇನ್ನೂ ತಿಕ್ಕಬೇಕು ತಡ್ರಿ ನಾ ಒಂದು ಐದು ಮಿನಿಟ.
ಹೌದಾ, ನೋಡಪ್ಪ.
ಇದ್ರಾಗೂ ಗ್ಯಾರಂಟಿ ಕಲರ್ ಬೇರೆ ಐತಿ ನಿಮ್ದು.
ಹಾಂ ಹಾಂ
ಅಣ್ಣ, ಬೆಳ್ಳಗಂತೂ ಪೂರ ಆಗಂಗಿಲ್ಲ ರೀ, ಬಟ್ ಒಂದು ಸ್ವಲ್ಪ ಮಾರಿ ಫರಕ್ ಕಾಣ್ತೈತ್ರಿ ಅಣ್ಣ.
ಹಾಂ ಹಾಂ ಹಾಂ,
ಇದ ಮಾರಿ ಫರಕ್ ಮಾಡಕ್ಕೆ ಒಂದು ಒಂದು ಅರ್ಧ ತಾಸು ತಾಸು ತಿಕ್ಕಬೇಕ್ರಿ ನಾ ಏನು ರೀ?
ಅಲ್ಲ, ಮಾರಿ ಪರ್ಕ್ ಮಾಡಿ ಬ್ಯಾಡ ಅನ್ನಂಗಿಲ್ಲ, ಆದ್ರೆ ನನ್ನ ಮುಖ ನನಗೆ ಇರಲಿ.
ಹ್ಞೂ ಅಣ್ಣ, ಹಾಂ ಅಣ್ಣ.
ಪಾಳೆ ಭಾಳ ಅದಾವೇನೋ?
ಮೂರು ಅದಾವ ನೋಡು.
ಮೂರು ಅದಾವ.
ಹ್ಞೂ
ಒಂಚೂರು ಚರ ಕಟ್ಟಿತ್ತು.
ಹೇ ಹಳೆದಾವಲ್ಲೇ.
ಕುಂದ್ ಮಾಡ್ತೀನಿ ಕುಂದ್ರ, ಒಂದು ಅರ್ಧ ತಾಸು ಕುಂದ್ರ.
ಅರ್ಧ ತಾಸ?
ಹ್ಞೂ.
ಏ ದೋಸ್ತ, ಅರ್ಜೆಂಟ್ ಊರಿಗೆ ಹೋಗೋದಿತ್ತು.
ಇವ್ರದ್ದು ಫೇಸ್ ವಾಶ್ ಐತಿ, ಇದಾದ್ಮೇಲೆ ಒಂದು ಎರಡು ಕಟ್ಟಿಂಗ್ ಅದಾವು.
ಏ ಮೂಗು ಮೂಗು.
ಹಾಂ ಅಣ್ಣ.
ಚೈರಾ ಕಟ್ ಅಟ್ಟ ಐತ್ ನಂದ.
ಅಟ್ಟ ಕುಂದ್ರಲೇ ಕುಂದ್ರ, ಒಂದು ಐದು ಮಿನಿಟ್ ಹಿಂಗ್ಯಾಕೆ ಮಾಡ್ತಿ?
ಹಾಂ, ಅರ್ಜೆಂಟ್ ಊರಿಗೆ ಹೋಗೋದಿತ್ತು, ಅದಕ್ಕೆ ಹೇಳತೈತಿ.
ಹಾಂ,
ನಾ ಯಾವಾಗ ಅವಸರ ಮಾಡಿ ನೀನು?
ನಾ ಮಾಲಕ್ ಇದ್ದ, ಈಗ ಹೊರಗೆ ಹೋದ, ಎಲ್ಲಾರು ಮಾಡ್ತಿದ್ದ.
ಒಂದು ಕೆಲಸ ಮಾಡು.
ಏನು?
ನೋಡಿ, ಮೀಶಿ ಎಲ್ಲ ಬಾಯಾಗ ಹೊಂಟವ್.
ಹಾಂ,
ಸುಮ್ ಮೀಶಿರಿ ಕಟ್ ಹೊಡಿ.
ಹೊಡಿತೀನಿ ಕುಂದ್ರ, ಇದು ಆಗಿರ ಆಗಲಿ.
ಮೀಶಿ ಕಟ್ ಹೊಡಿ, ಹೋಗ್ತೀನಿ, ಅರ್ಜೆಂಟ್ ಐತಿ ನಂದು. ಸಂಜೆಗೆ ಬರ್ತೀನಿ ನಾ ಬೇಕಾದ್ರೆ ಚೈರಾ ಕಟ್ಟಿಗೆ.
ಏನು ಕಾ ಏನು ಕಾಡ್ತೇವೆ, ಕುಂದ್ರಿ ಕುಂದ್ರ.
ಭಾರಿ ಆತ್ಪ ನಿಂದು.
ಒಂದೇ ಮಿನಿಟ್ ನಾ ಮೀಸಿ ಕಟ್ ಹೊಡ್ಬಿಡ್ತೀನಿ.
ಹಾಂ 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 ಜಲ್ದಿ ಬಾರ, ಮತ್ತೆ ಲೇಟ್ ಮಾಡಬೇಡ.
ಹಾಂ, ಇಲ್ಲ.
ನಾ ಅರ್ಜೆಂಟ್ ಹೋಗ್ಬೇಕು ಅದಕ್ಕೆ.
ಹಾಂ ಅಣ್ಣ.
ಏ ಸಣ್ಣ ಅರ್ಬಿ ಬ್ಯಾಡು, ದೊಡ್ಡದಾಕ್ಲ ಅರ್ಬಿ.
ಹ್ಞೂ, ಮೀಸಿ ಕಟ್ ಅಟ್ಟ ಐತಿಲ್ಲ ನಂದು.
ಟಿ ಶರ್ಟ್, ಏ ಟಿ ಶರ್ಟ್ ಮ್ಯಾಗ ಬೀಳ್ತಾವ, ಬ್ರ್ಯಾಂಡೆಡ್ ಟಿ ಶರ್ಟ್.
ಏ ಭಾರಿ ಆತಪ್ಪ ನಿಂದು. ಮೊದ್ಲು ಕಸ್ಟಮರ್ ಅಂತ ಹೇಳತ್ತೀನಿ, ಕಿರಿಕಿರಿ ಮಾಡಿ.
ಹೊಸ ತಗೊಂಡಿನು ನಿನ್ನೆ.
ಸಂಜೆಗೆ ಏನಾಕತಿ, ಖಾಲಿ ಪುಷಡ್ ತಿರುಗಾಡ್ತಿರ್ತಿಪ್ಪ, ಇಂಥ ಟೈಮ್ನಾಗ ಇರ್ತೈತಿ ನಂದು.
ಅರ್ಜೆಂಟ್ ಊರಿಗೆ ಬಂದು ಹೋಗೋದೈತು, ಅದ್ರ ಸಲುವಾಗಿ.
ಹ್ಞೂ ದೋಸ್ತ್ರ, ನೀವು ಹಿಂಗೆ ಮಾಡ್ರಂಗ ಮಾಲಕ್ ಬಂದ ಮತ್ತು ನನ್ನ ಸಲ ಬೈದಪ್ಪ ಬೈತಾನೆ.
ಬಂದೆ.
ಅಣ್ಣ ಆತ್ರಿ, ಒಂದೇ ಸೆಕೆಂಡ್ ನೋಡು.
ಇಲ್ಲಿ ಎರಡು ಬಿಳಿ ಕೂದ್ಲಾಗ ನೋಡ್ದೋಸ್ ತೆಗಿಲ್ಲವು.
ಥೋ ಅವನು ಅವನು ಏ ಬಡೆ ಎಲ್ಲ ಬರೀ ಬಿಳಿಯೋದು ಅವಲೇ ಅಟು ತಗೊಂಡು ಸಂಜೆ ಮಟ ಆಕತ್ ನಿಂದ.
ಆರು ಏಳು ಅದ ಹೇಳೋ ತೆಗಿ. ಏನು ಹಿಂಗ್ಯಾಕೆ ಮಾಡತ್ತಿ ಅವನ?
ಕಿರಿ ಕಿರಿಪ್ಪ ಅವನು. ಹ್ಞೂ ಆತ.
ಇಲ್ಲಿ ನೋಡಿ, ಈ ಕಡೆ ಎತ್ ಪಿತ್ರ ಬಂದ ನೋಡಿ ಕೂದ್ಲ, ಒಂದು ಚೂರು ಲೆವೆಲ್ ಮಾಡ್ಲವು. ಇಲ್ಲಿ ತುಟಿ ಕಡೆ ನೋಡಿ, ಇಲ್ಲಿ ಲೆವೆಲ್ ಮಾಡಿಲ್ಲ.
ಹ್ಞೂ ಮಾಡ್ತೀನಿ ತಡಿ. ತುಟಿ ಕಡೆ ಗೆಡ್ಡಿ ಕಡೆ ಅನ್ಕೋತ.
ಮಷಿನ್ ಇಟ್ಟು ಆಡಿಸ್ಬಿಡು, ಕರೆಕ್ಟ್ ಆಗಿಬಿಡ್ತೈತೆ ಪೂರಾ.
ಏನು ಮನುಷ್ಯ ದನ ಅದಿಲ್ಲ, ಏನು ಬಡಿಸ್ಬೇಕಂತ ಮಾಡೀನಿ ಕಸ್ಟಮರ್ ಕಡೆ.
ಅವನ್ಯಾರ ಕಡೆ ಹೊಂಟೇನು?
ಹಾಂ ಚಲೋ ನಿಗ್ರ.
ಹಿಂಗ್ಯಾಕೋ ದೋಸ್ತಾಗಿ?
ಹಾಂ ಸುಮ್ಮದ್ರೆ ಏನೋ ಪೂರಾ ದಾಡಿನ ಮಾಡ್ಕೊಂಬಿಟ್ಟಿಲ್ಲ, ಚರಕಟ ಹೊಡ್ಸ್ಕೊಂಬಿಟ್ಟಿಲ್ಲ.
ಹಾಂ, ಕರೆಕ್ಟ್ ಆಗೈತೆ ನೋಡು ದೋಸ್ತ.
ಮನುಷ್ಯ ದನ ಇದು ಹೇಳೇನು ಏನೇ
ಇಟ್ಟೆಲ್ಲ ಆಗೈತಿ, ಮಾರಿ ಅಡ್ ತೊಳೆದು ಬಿಡ್ಲಕ್ಕೋ.
ಮಾರಿಗೆ ಹೊಡಿತಾನೆ ನನಗೆ ಮತ್ತನ ಕಸ್ಟಮರ್ ಏನೋ ಐತಿಲ್ಲ ಕಿಮ್ಮತ್ತು ಹೇಳ.
ಹಿಂಗ್ಯಾಕೋ? ಇಲ್ಲ,
ಏನು ಲೇ ನಿನ್ನ ಕಿರಿಕಿರಿ.
ಚಂದ ತಂಗ ತೊಳೆದು ಬಿಡು.
ಹ್ಞೂ ತೊಳಿತಾರ ನಿಂಗೆ ಚಂದ ಹಂಗೆ ರೀ. ಹ್ಞೂ ದೋಸ್ತ ಆತ ಹೇಳಿನ, ಪೂರ ಚರಕಟ ಹೊಡ್ಕೊಂಬಿಟ್ಟಿನಿ. ಕಸ್ಟಮರ್ ನಿದ್ದೆ ತಿದ್ ಪಡತ್ತಿಲ್ಲ, ಕೆರದೊಂದು ಐತಿ ನಡಿ.
ಪೌಡ್ರ್ ಟಚ್ಚು ಹಿಂಗ್ಯಾಕೋ ದೋಸ್ತ?
ತೀರ ಏನು
ಮಾಡು ಕೆಲಸ ಪಚ್ ಮಾಡು.
ಪಚ್ಚ ಮಾಡೋದಲ್ಲ, ಮಾಡಾಕತ್ತಿದ್ದು ಬಿಡಿಸಿ ಮಾಡ್ಸ್ಕೊಳತ್ತಿಲ್ಲ.
ಅರ್ಜೆಂಟ್ ಐತಪ್ಪ, ಯಾವಾಗ ಅರ್ಜೆಂಟ್ ಮಾಡಿ ನೆನ್ನ?
ಅವ್ರನ್ನ ಖಾಲಿ ಪಾಲ್ತು ಕೂತಾರ, ಕೆಲಸ ಇಲ್ಲ ಮಾಡಕ್ಕೆ ಅವ್ರಿಗೆ. ನೋಡಿ ಕಸ್ಟಮರ್ ಮುಕ್ಕೊಂಡ್ಬಿಡ್ತದ, ನಿದ್ದೆ ಹೆಚ್ಚದಕ್ಕೆ. ಹೇಳಿನ ತ ರೊಕ್ಕ ತ ಹೇಳ.
ರೊಕ್ಕ ಸಂಜೆ ಕೊಡ್ತೀನಿ,
ಏ ರೊಕ್ಕ ಕೊಡು, ಅರ್ಜೆಂಟ್ ಅರ್ಜೆಂಟ್ ಅಂತ ಹೇಳಿ.
ಸಂಜೆ ಕೊ ಸಂಜೆ ಕೊಡ್ತೀನಿ.
ಅಣ್ಣಾರೇ ನಿದ್ದೆ ಇಲ್ರಿ, ಏನೋ ಐತ್ರಿ ಈಗ ಈಗ ಚಾಲೂನ ಆಗಿಲ್ರಿ ಅಣ್ಣ, ಈಗ ಚಾಲು ಮಾಡತ್ತೀನಿ.
ನಡ್ರಿ ಹೋಗೋಣ. ಇನ್ನೂ ಮುಗುದಿಲ್ಲ ನಂದು, ಇವತ್ತೇನು ಮುಗಿಸಲ್ಲ ನಾಳೆ.
ಆಯ್ತಣ್ಣ. ಬಾ ಬಾಯಿ ತೆಗಿಬೇಡ್ರಣ್ಣ, ಬಾಯ್ ಹಾಕೋ ನೀರು.
ಹಗಿರ್ಲಿ, ನೆತ್ತಿಗೆ ಹೋಗುವಂಗ ನೀರು ಉಗ್ಗುತ್ತಿಲ್ಲ.
ಹಾಂ ಅಣ್ಣ, ಬಾಯ್ ಮುಚ್ಚರಣ್ಣ.
ನೋಡ್ರಣ್ಣ.
ಏನು ಈಗ ಪಚ್ಚ ಕಾಣಕತ್ತಲ್ಲ.
ಹಾಂ
ಹಾಂ ಹಾಂ ಹೌದು, ಈ ಮಗ ಎಲ್ಲಿ ಅದನ? ಏನು ಹೌದಲೇ, ನಂದು ಮುಗಿದ್ರು ನಿಂದು ಮುಗುದಿಲ್ಲ ಅಲ್ಲಲ್ಲಿ. ಏನ
ಓ ಅಣ್ಣ ಗಪ್ರಿ, ನಿಮ್ಗತೆ ಏನು ಸಾದಾ ಮಾಡ್ಸಕತ್ತಿಲ್ಲ, ನಾ ಸ್ಪೆಷಲ್ ಮಾಡ್ಸಕತ್ತನು.
ಸ್ಪೆಷಲ್ ಮಾಡ್ಸಾಕತ್ತಿ ಅಲ್ಲಲೇ?
ಹಾಂ ರೀ.
ದಗದ ನಂದೈತೆ ನಿಂದೈತೆ?
ಅಂದ್ರೆ ಬೇರೆ ದಗದೈತಿಲ್ರಿ, ಸುಮ್ಮನೆ ರೀ.
ಕೊಡ ಅಂದೆ ಮಗನ ಮಸಡ್ ಕೆಟ್ಟಂಗ. ಎದ್ದೇಳ ಮ್ಯಾಗದ. ಓ ಸಾಕ್ ಬಿಡ್ರಿ, ಬರೇ ನೀರು ಹೊಡೆದು ಎಬ್ಬಿಸ್ ಕಳ್ಸ್ರಿ ಅವನ. ಇಲ್ಲಾಂದ್ರೆ ಒಂದು ಅರ್ಬಿ ತೊಗೊಂಡು ತಿಕ್ಕ್ರಿ ಅವಂಗ ಹೋಗುತ್ತದೆ ಎಲ್ಲ ಬರ್ತಾನೆ.
ಗಪ್ರಿ, ಒಂದು
ಬಾ ಆಯ್ತು ಬಾ.
ಒಂದು ಐದು ನಿಮಿಷ ಗಪ್ರಿ.
ಈ ನನಗೆ ಐದು ನಿಮಿಷ ಅಂತೀಯ ಅಲ್ಲಿ? ಬಾ ಜಲ್ದಿ ಬಾ ಮಗ, ಹಚ್ಚಾನಿಲ್ಲ ಆಟ.
ಏ ಅಣ್ಣ, ಎದಕ್ಕೆ ಅವಸರ ಮಾಡಾಕತ್ತೀರಿ?
ಏನು ದಗದ ನಂದೈತೆ ನಿಂದೈತೆ? ಹಾಂ, ನಂದು ನೋಡಿದ್ರೆ ಅಲ್ಲಿ ನೂರು ರೂಪಾಯಿ ಆಗೈತೆ, ನಿಂದು ನೋಡಿದ್ರೆ ಐದುನೂರು ರೂಪಾಯಿ ಆಗೈತಿ.
ಇರ್ರಿ ಬರ್ರಿ, ಏನಾಗಂಗಿಲ್ಲ.
ಹಾಂ
ಹಾಂ, ಅಗದಿ ಈಗ ಶಿಸ್ತು ಆದ್ರಿ ನೋಡಣ್ಣ, ಲಾಕ ಲಾಕ ಲಾಕಲ ಹೊಳ್ಯಾಕತ್ತೀರಿ ನೋಡ್ರಿ.
ಅದಲ್ಲ
ಬರ್ರಿ ನೋಡೋಣ, ಹೆಂಗೆ ಹೋಗಣಂಗಿಲ್ಲ ನೋಡ್ತನ.
ನೋಡೋಣ ಇಡ್ಲೆ. ಬರ್ರಿ. ಏ ಅಲ್ಯಾವ ಇವ ಬರ್ತಾಳ ಬರ್ತಾಳ ಅಂತ ಇನ್ನಾದ್ರೂ ಬರವಳು. ಯಾವಾಗ ಬರ್ತಾಳು ಏನು ಸುದ್ದಿ ಅದ ಗೊತ್ತಾಗವಲ್ತು.
ಬರ್ತಾರ ಗಪ್ಪ ಅಣ್ಣ ಇಟ್ಯಾಕ.
ಏನು ಬರ್ತಾರೋ ದಿವಸ ಮಾರ್ಕೆಟ್ನಾಗ ಬರ್ತಾಳಕಿ, ಅಲ್ಲೇ ಬೆಟ್ಟ ಹಾಕಳ ಅಂತ ಹೇಳಿದ್ನಿಲ್ಲ. ಏ ಇಲ್ಲಿ ಬರ್ತಾಳ ಇಲ್ಲಿ ಬರ್ತಾಳ ಅಂದಿ.
ಏ ಅಣ್ಣ, ಮಾರ್ಕೆಟ್ನಾಗ ಆರು ತಿಂಗಳು ಆತ್ ನಿಂತು ಒಂದು ದಿವ್ಸ ಮಾತಾಡ್ಸೋ ಧೈರ್ಯ ಬರೋತ್ ನಿನಗೆ. ಇಲ್ಲಿ ಯಾರು ಇರಂಗಿಲ್ಲ, ಇಲ್ಲಿ ಯಾರ ಮಾತಾಡ್ಸತ್ ಕರ್ಕೊಂಬಂದನ. ಏ ಮಳ, ನಿನ್ನ ಜಾಗದಾನ ಆಗಿರ ಇನ್ಕತನ ಮದುವೆ ಆಗಿ ಮಕ್ಳ ಹಿಡಿತೀನಿ.
ಹೌದು,
ಮಾತಾಡ್ಸಕ್ಕೆ ಆರು ತಿಂಗಳು ಟೈಮ್ ತೊಗೊಂಡೆ, ಅದಕ್ಕೆ ಹೇಳಿ
ದುಶ್ಮನ್ ಕಹಾ ಹೈ ಬಗುಲ್ ಮೇ ಹೈ ಅಂತ.
ಅಣ್ಣ.
ಹಾಂ ಯಾ
ನೀವು ಯಾಕೆ ಬಂದು ಈ ಕಡೆ?
ಅಣ್ಣ, ಒಂದು ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು ರೀ.
ನೀ ಯಾಕ್ಲೇ ಇಲ್ಲಿ? ಇದೇನಿದೆ ಪರ್ಸನಲ್?
ಇದ್ರಿ
ಚೂಟಾಕ್ ಬಂದೇನು? ಯಾರಿಗೆ ಚೂಟವ?
ಏ ಅಣ್ಣ, ಚೂಟುದಲ್ಲದ, ಅದ ಲವ್ ಸಿಂಬಲ್ ಅದ.
ಈ ನಮನಿ ಅಲ್ಲೋ, ಅಲ್ಲಿ ಇದನ್ನ ಮಾಡಕತ್ತಿದ್ದಿಲ್ಲ ನೀ,
ಹಾಂ, ಈ ನಮ್ಗೆ
ಎದನ್ರಿ?
ಅದು ದಾಡಿ ಮಾಡಕತ್ತಿದ್ದಿಲ್ಲ?
ನಮ್ಮ ಹುಡುಗಿ ಫೋನ್ ಮಾಡಿದ್ಲು, ಅದಕ್ಕೆ ನಾ ಮಾಲಕಕ್ಕೆ ಪೂರ ಮಾಡಕ್ಕೆ ಹೇಳಿ ನಾ ಬನ್ರಿ ಇಲ್ಲಿ.
ಏನು ಅಣ್ಣ, ಬರ್ರಿ ನಿಮ್ಮ ಹುಡುಗಿ ಸಂಬಂಧ ಅರ್ಧ ಕಟಿಂಗ್ ಮಾಡಿ ಬರ್ತೀನಿ
ಹಂಗಲ್ಲಿ ಅದು ಪ್ರೀತಿ ಅನ್ನೋದು ಹಂಗಿರ್ತೈತಿ. ಪ್ರೀತಿ ಸಂಬಂಧ ಯಾರ್ಯಾರು ಏನು ಬೇಕಾದ ಬಿಟ್ಟು ಬರ್ತಾರ. ಈಗ ನಾ ಬಿಟ್ಟು ಬಂದವಲ್ಲ ಕೆಲಸ ಬಗಸಿ ಹೋಲ್ ಬಿಡು.
ಹ್ಞೂ, ನೀವೇನು ಬಿಟ್ಟು ಬಂದಿರಿ? ಹಾಂ ಹಾಂ
ನೀನು ಜಬರ್ದಸ್ತ್ ಆಗ್ಬಿಟ್ಟಿಯಲ್ಲ,
ಹಾಂ, ಹುಡುಗಿ ನೋಡೋಕಾದ್ರೆ ಹಿಂಗಾಗಿ ಬರ್ತೇನೆ ನಾನು.
ಈಗ ಗಾಡಿ ಗಿಡಿ ತೊಗೊಂಬಂದ್ಬಿಟ್ಟು ಎಷ್ಟು?
ನಂದು ಅಲ್ಲಿದೆ ಬಾಜುಕಿನ ಅಂಗಡಿ ಒಂದು ಇಸ್ಕೊಂಡ್ ಬಂದೀನಿ.
ಹ್ಞೂ ಅಲ್ಲ
ದಿನ ಪಗಾರ ಬೀಳೋದು ಹೆಚ್ಚಿನ ಮತ್ತೆ ಇಂಥ ಗಾಡಿ ಇಟ್ಕೊಳ್ಳ ನಾನು.
ಅದು ಕರೋಣ.
ನೀ ಯಾರು ತಂದ್ಯಾನ ಗಾಡಿ?
ನಾನು ಮಗ್ಗಲ ಮನೆ, ನಾ ಯಾಕೆ ಯಾರ್ದು ತರ್ಲು, ಸ್ವಂತ ಓನ್ ಗಾಡಿ.
ಹೌದಾ ಅಣ್ಣ?
ಹಾ
ಮಕ ನೋಡ್ರಿ ಹಂಗೆ ಅನ್ಸಂಗಿಲ್ಲಲ್ಲ ಅದು. ಅಂದ್ರೆ ಮಕ್ಕಕ್ಕ ಗಾಡಿಗೆ ಮ್ಯಾಚ್ ಆಗತ್ತೇನ?
ಈ ಮಗ ಶಾಲ್ನಾಗ ಇಟ್ಟು ಹೊಡ್ಯಾತ ನೋಡ್ ನನಗೆ.
ಹೆಂಗಿಲ್ಲ ಅಣ್ಣ. ಅಣ್ಣ ನೀನು ನೋಡ್ರೆ ಮಿನಿಮಮ್ ಒಂದು ಐದಾರು ಹುಡುಗಿಯರು ಇರ್ಬೇಕು.
ಅಂದ್ರೆ ಅಷ್ಟು ಕ್ಯೂಟ್ ಅದೇನಲ್ಲ ನಾನು.
ಕ್ಯೂಟ್ ಕ್ಯೂಟ್ ಏನಿಲ್ಲ, ಈ ಕಾರ್ ಗಾಡಿ ಇವು ಕೊಳನು ಪಳ ನೋಡಿ ಹೇಳತ್ ನಾನು.
ಎಲ್ಲಿ ಐದಾರಲ್ಲಿ ಲವ್ ಮಾಡಕತ್ತ ಆರು ತಿಂಗಳಾತು, ಇನ್ನ ಇದ ಸುದ್ದ ಆಗಿಲ್ಲ ನಮಗ.
ಹಾಂ ಹೌದಾ? ಅಯ್ಯಯ್ಯೋ, ನಾನ ಪಾಡ್ಲ ಅಣ್ಣ, ಒಂದೇ ದಿನಾಗ ನೋಡಿ ಪಟಾಸಿನ ನಾನು.
ಹ ಏನ
ಒಂದೇ ದಿನದಾಗ ನೋಡಿ ಪಟಾಸಿನ ನಾನ ಪಾಡ್ಲ ಅಂತೀನಿ.
ಅಲ್ಲ
ಒಂದು ಪ್ರೈವೇಟ್ ಪ್ಲೇಸ್ ಐತಿ, ಇಲ್ಲೇ ಬಾ ಅಂತ ಹೇಳ.
ಇಲ್ಲಿ ಎಲ್ಲಿ ಕುಂದ್ರವ್ರು ನೀವು ಕೆರ್ಯಾಗ?
ಕೆರ್ಯಾಗ ತಳಗ ಕೆರ್ಯಾಗ ನೀರು ಹಿಂಗೆ ಚಿಲ್ಲಿ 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 ಗೊತ್ಕೋತ್ ಕುಂದಿರ್ತೀವಿ ಹಿಂಗೆ.
ನೀ ಡಿಸ್ಟರ್ಬ್ ಮಾಡಬೇಡ ನಮಗೆ.
ಯಾರಿಗೆ ಬರಲ್ಲ ಅಣ್ಣ?
ಸೌಂಡ್ ಅಂದ್ರೆ ಅಲರ್ಜಿ ನನಗೆ. ನೋಡಿ ಅದಕ್ಕೆ ಬರ್ತಿ ಮತ್ತೆ ಒಳ್ಳೆ.
ಹಾಂ ಬರಂಗಿಲ್ಲ, ತಗೋಗ್ತೀನಿ.
ಹಾಂ ಅವೇ ಬಿಡು,
ಹಾಂ ಅಣ್ಣ, ದಿನ ನಮ್ಮ ಅಂಗಡಿಗೆ ಬರ್ತದ ಬಾ ಅಣ್ಣ ನೀ ಅಣ್ಣ.
ದಿವಸ ನಿನ್ನ ಕಡೆ ಮಾಡಿಸ್ಕೊಂತೀನಿ ಹೋಗು.
ಹ್ಞೂ ಹ್ಞೂ ಅಣ್ಣ.
ಈ ಮಗ ಹೆಂಗಾರ ಇರ್ಬೇಕಂತಿನ್ನ. ಹ್ಞೂ ಯಾಕ?
ನೋಡಿ ನಾಚನ ಅವನ. ಒಂದೇ ದಿವ್ಸನಾಗ ಒಂದು ಹುಡುಗಿನ ಸುದ್ದು ಮಾಡ್ಕೊಂಡಾವ.
ಹಾಂ
ನೀನು ಹೆನಕ್ಕೆ ಏಳು ತಿಂಗಳಾತು ಹುಡುಕಾಡಕತ್ತು, ಒಂದು ಸಿಗೋತ.
ಲೇ ನನ್ನಂಗೆ ಸ್ಮಾರ್ಟ್ ಅದ ಅಲ್ಲಿ ಅವ.
ಹೌದು ಹೌದು, ಅದೆಲ್ಲ ಕರೆ ಬಿಡ, ಕರೆ ಬಿಡಣ.
ಮತ್ತೆ
ಅಣ್ಣ ಹಾಂ ಬಂದು ಬಂದು ಬಂದ್ಳು.
ಹಾ ಬಂದ್ಲಾ?
ಹಾಂ ಬಂದ್ಳು.
ಚೈನ್ ಕರೆಕ್ಟ್ ಅದಾವಿಲ್ಲ?
ಹಾಂ ಕರೆಕ್ಟ್ ಅಣ್ಣ.
ಉಂಗ್ರ?
ಏ ಎಲ್ಲ ಬರೋಬ್ಬರ.
ಏ
ಹಾಯ್.
ಎಷ್ಟೊತ್ತದ ಬರೋದು?
ನೀ ಲೇಟ್ ಬರ್ತೀನಿ, ನಾ ಲೇಟ್ ಬಂದೀನಿ.
ನಾ ಲೇಟ್ ಇಲ್ಲ, ಬಂದು ಈಗ ಒಂದು ಇಪ್ಪತ್ತೈದು ನಿಮಿಷ ಆತ್ ನಾ ಈಗ ನಿಮ್ಮ ಸಲಗ ಅದಕ್ಕೆ ಆತೀನಿ.
ಹೌದಾ? ಅವ್ರ್ಯಾರು?
ಅವರ ಕಸ್ಟಮರ್
ಅವ್ರನ್ನ ಕರ್ಕೊಂಬಂದಿ?
ನಾ ಕರ್ಕೊಂಬಂದಿಲ್ಲ, ಅವ್ರದ್ದೇನೋ ಪರ್ಸನಲ್ ಕೆಲಸ ಐತತ್ ಬಂದಾರತ್. ನಾ ಸಪ್ರೇಟ್ ಬಂದೀನಿ, ಅವ್ರು ಸಪ್ರೇಟ್ ಬಂದಾರ.
ಹೌದಾ?
ಅವ್ರು ನಮ್ಗೆ ನೋಡಾಕತ್ತಾರ, ಕೆಳಗೆ ಮಾತಾಡೋಣ ಬಾ.
ಬಾ.
ನಿನ್ನೆ ಒಂದೂವರೆ ಗಂಟೆ ಮಟ್ಟ ಮಲ್ಕೊಂಡೇ ಇಲ್ಲ ನಾನು.
ಯಾಕ?
ನೀ ಮೆಸೇಜ್ ಮಾಡ್ತೀಯ ಅಂತ ವೇಟ್ ಮಾಡಿ, ನೀ ಮಾಡಲಿಲ್ಲ ನನಗೆ.
ನೀ ಮಕ್ಕೊಂಡಿ ಅಂತ ನಾನು ಜಲ್ದಿ ಮಕ್ಕೊಂಡಿನಿ.
ಹೌದನೇ? ನಾ ಬರಾಗ ನಿಂಗೆ ಏನಾರು ತೊಂಬರ್ಬೇಕಂತ ಮಾಡಿದ್ನಿ
ಕಮ್ಮಿ ಬಾರು. ಏನ್ ಮಾಡಕತ್ತಿ ನೀನು?
ಅಣ್ಣ. ಹೇಳೋಗಿದ್ನಲ್ಲ ಲವ್
ಏನ್ ಹೇಳ್ತಿಲ್ಲ? ಏನ್ ಹೇಳ್ತಿ?
I love ಮಾಡಕ್ಕೆ ಹೋಗೋಣ ಅಂತ ಹೇಳಿಲ್ಲ?
ಲವ್ ಮಾಡು, ನಿನ್ನ ಹುಡುಗಿ ಜೊತೆ ಮಾಡು.
ಹಾಂ, ನಮ್ಮ ಹುಡುಗಿನ ಈಕಿ.
ಯಾರಂದ್ರು ಆಕಿ ನನ್ನ ಆಕಿ.
ನಿನ್ನ ಆಕಿ ಏನೈತಿ ಅಣ್ಣ, ನನ್ನ ಆಕಿದಾಳ ಆಕಿ.
ಏ ಅಣ್ಣ ನನ್ನ ಆಕಿ. ಓ ಏನಲ್ಲ ಇವಳು ಅಂತೀವ, ಈಕಿನ ಲವ್ ಮಾಡಕತ್ತ ಆರು ತಿಂಗಳಾದ್ನ.
ಅಲ್ಲ ಅವಳೆ ಮನುಷ್ಯ ಅದು ಏನದಿ ನನ್ನ ಮುಂದೆ ಲವ್ ಮಾಡತ್ನ ಹೇಳತ್ತಿ ಅಣ್ಣ. ನೀನು ನನ್ನ ಕಡೆ ಕಸ್ಟಮರ್ ಅದೇ ತುಳ್ಕೊಂಡು ಏನ ಬಂಗಾರ ಇದ್ರೆ ನಿನ್ನ ಕೊಳ್ಳಾಗ, ಕಾರ್ ಇದ್ರೆ ನಿನ್ನ ಕೈಯಾಗ, ತಲೆ ಕೆಡ್ತ ತಿಳಿ.
ಹ್ಮ್
ನಾ ಏನು ಮಾಡ್ತ ನನಗೆ ಗೊತ್ತಿಲ್ಲ ಮತ್ತೆ.
ಏ ಏನು ಮಾಡ್ತೇನೆ ಏನು ಮಾಡ್ತೇನೆ ನಮ್ಮ ಅಣ್ಣ ಏನು ಮಾಡ್ತೀನಿ?
ಏ ಏ
ಹಾಂ
ಏನ ಏನ
ಸಮಾಧಾನ ಸಮಾಧಾನ.
ಏನು ಮಾಡ್ತೇನ?
ಲೇ ಲೇ ಲೇ
ಆರು ತಿಂಗಳಾತ್ ಬೆನ್ನ ಹತ್ತಾಕತ್ ನಮ್ಮ ಅಣ್ಣ ಲವ್ ಮಾಡಕತ್ತಾನ.
ಬೇಬಿ ಏನು ಹೇಳಕತ್ತಾನವ? ಆರು ತಿಂಗಳಾತ್ ಲವ್ ಮಾಡತ್ತಾನತ್ತ. ಅವ್ ಇರಕ್ಕಾಗ್ಲಿ ನಾನು ಲವ್ ಮಾಡತ್ತೀನಿ. ನೀನು
ಹೋಗ, ನೀವು ಯಾರಂತಾನ ಗೊತ್ತಿಲ್ಲ ನಂಗೆ.
ನೀ ಯಾರು ಅನ್ನೋದ ಗೊತ್ತಿಲ್ಲತ್ತು. ಏ ಹ್ಞೂ
ಏ ಅಕ್ಕಿಗೆ ಕಣ್ಣಿಗೆ ಗೊತ್ತಿರ್ಲಾಕಿಲ್ಲ, ಮನ್ಸಿಗೆ ಗೊತ್ತಿರ್ಬೇಕು ಅಣ್ಣ ಯಾರು ಅನ್ನೋದು.
ಹಾಂ,
ಮನ್ಸಿಗೆ ಕೇಳು.
ಕಣ್ಣಿಗೆ ಗೊತ್ತಿಲ್ಲ ಅಂದ್ರೆ ಮನಸ್ಸಿಗೆ ಏನು ಗೊತ್ತಿರತ್ತಲೇ? ನಿನ್ನ ಅಣ್ಣ ನಿನ್ನ ತಮ್ಮ ಇಬ್ಬರು ಹೋರ ಕಡೆ ಹೋಯ್ಕೋತ.
ಲೇ ಅಲ್ಲಿ ಅಂಗಡಿಯಾಗ ಯಾವ ನಮೂನಿ ಬಿಲ್ಡಪ್ ಕೊಟ್ಟಿರ್ಲೇ?
ಅಲ್ಲಿ ಕಸ್ಟಮರ್ ಆಗಿ ಬಂದಿದ್ದೆ ಅಣ್ಣ ನೀನು. ಕಸ್ಟಮರ್ ನಮ್ಮ ಪಾಲಿಗೆ ದೇವ್ರ ಇದ್ದಂಗೆ.
ಈಗ
ಈಗ ನಾ ಏನು ಹೋಲಿಸ್ಲಿ, ಯಾರು ಹೋಲಿಸ್ಲಿ ಗೊತ್ತಾಗತ್ತಿಲ್ಲ ನೀನು. ಎತ್ತ ಪಿತ್ತ ಮತ್ತು ಕ ಪ್ರಾಣಿ ಪಕ್ಷಿಗೆಲ್ಲ ಹೋಲಿಸ್ಬಿಡ್ತು ಮತ್ತು ನಾ ಬ್ಯಾಡತ್ ನಾನು ಹೇಳತ್ತನ, ಆಕೆ ಬ್ಯಾಡ ನಿನಗೆ ಹೋಗ್ಬಿಡು.
ಬ್ಯಾಡ ಬ್ಯಾಡ.
ಏ ನೀನ ಭೂಮಿ ಮೇ ಬಾಳೆ ಮಾಡಾವದಿ
ಹಾಂ,
ಹಾ
ಯಾತ್ರೀರ.
ನೀವೇನು ಚಂದ್ರಗ್ರಹಣದಾಗ ಇರ್ತೀರಲ್ಲ ಇಬ್ರು?
ಹಾ ಏ ಒಂದ್ ಅಲ್ಲ ಅಂದೆ ನೋಡಿ
ಹಾಂ,
ಹ್ಮ್ ಹಾ
ನಿನ್ನ ಹಗಲದ ಹೊಕ್ಕಿ.
ಹೋಗ್ರಲೇ. ಗುರುವಾರ ಸಂತೆಗಿಂತ ಹದಿನೈದು ಇಪ್ಪತ್ತು ರೂಪಾಯಿ ಒಂದು ಶಂಬರ್ ಮಂದಿ ಮಾರ್ತಿರ್ತಾರಲ್ಲಿ ಕಡಗರ್ದು.
ಸಂತ್ಯಾನು ಅಲ್ವೋ? ಏ ನನ್ನ ಗೋರಿ ಮ್ಯಾಗ ನಿಮ್ಮ ಪ್ರೀತಿ ಕಟ್ಟಕ್ ಬಿಡಂಗಿಲ್ಲ. ಇವತ್ತೇನಾಗಿದ್ದಾಗ್ಲಿ ನಿನ್ನ ಖಲಾಸ ಮಾಡಿಬಿಡ್ತೀನಿ.
ಏ, ನೀ ಏನ ಹುಡುಗನ್ ಕಲಾಸ್ ಮಾಡ್ತಿಲ್ಲ? ನಾನು ಲವ್ ಮಾಡತ್ತೇನಿ. ಒಂದ್ ವರ್ಷಕ್ಕೆ ಎರಡು ವರ್ಷ ಬಿಟ್ರು ನಾನು ಲವ್ ಮಾಡಂಗಿಲ್ಲ. ಮಕ್ಕ ನೋಡ್ಕೋಗ್.
ಹೆಣ್ಮಕ್ಳ ಜೊತೆ ನಾನು ಮಾತಾಡಲ್ಲ, ಹೆಣ್ಮಕ್ಳನ್ನ ಕಳಿಸ್ತೀನಿ.
ಏ ಅಣ್ಣ ನೀ ಏನೋ ಹೆಣ್ಮಕ್ಳ ಪಣ್ಮಕ್ಳ, ಆಕಿ ಲವ್ ಮಾಡೋ ಹುಡುಗಿ ಇದ್ದಾಳ ಆಕಿ, ನೀ ಲವ್ ಮಾಡೋ ಹುಡುಗಿ.
ಹಾ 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 ನೆನಪು ಮಾಡಿ ಚಲೋ ಮಾಡಿದಿ.
ಹಾ ಹಾ
ಅಲ್ರಿ ಅಕ್ಕರ, ನಾ ನಿಮ್ಮನ್ನ ಮೊದ್ಲಿಂತ್ರೂ ಲವ್ ಮಾಡ್ತಿದ್ದೆ ರೀ.
ಅಕ್ಕಾರ ಅಲ್ವ ಅಣ್ಣ?
ಹಾಂ ಅಲ್ಲವಿ,
ಏ ಏನು ಅಲ್ಲವಿ, ಬಾಯ್ ಕಡೆ ಬಾ ಬೇಬಿ, ಬಾ ನೀ ಕಡೆ. ಅಣ್ಣ ಇದ್ರ ನಿನ್ನ ಪುರ್ತಕ ಇವನ್ ಪುರ್ತಕ ನೀ ಏನ ಇಲ್ಲ ಮನ್ಯಾಗ ನಡೆಯಂಗಿಲ್ಲ ಕೂಡ. ನಾವು ಹುಡುಗರದ ನಮ್ಮ ಕಡೆನೂ ಗ್ಯಾಂಗ್ ಐತಿ, ಹುಷಾರಣ.
ನಿನ್ನ ಹಂಗ ಗ್ಯಾಂಗ್ ಕಟ್ಕೊಂಡ್ ಬರಂಗಿಲ್ಲ.
ಹಾಂ, ಅಂದ್ರೆ ಹಿಂಡ್ಗಟ್ಲೆ ಹಂದಿ ಕರ್ಕೊಂಬರ್ತೀಯ?
ಏನೇ ಇದ್ರುನಾ ನಾನು ಸಿಂಗಲ್ ಆಗಿ ಬಂದ್ರೆ.
ಸಿಂಗಲ್ ಹಂದಿ.
ಹೌದು, ನಾನು ತಗೊಂಡ ಒಳ ಮಳ ಅಲ್ಲೇ ವಾಪಸ್ತೆ ಅಲ್ಲೇ.
ಮತ್ತೇನಣ್ಣ ಕಿಮ್ಮತ್ತು ಎಟ್ಟು ಕೊಡ್ಬೇಕು ನನಗೆ? ಬೆಳಿಗ್ಗೆ ನಮ್ಮ ಅಂಗಡಿಗೆ ಬಂದಾಗ ಎಲ್ಲರ ನೀ ಜರ್ ಕರ್ತ ನಮ್ಮ ಹುಡುಗಿ ಲೈನ್ ಹೊಡ್ಯಾತಿದ್ ಗೊತ್ತಾಗಿತ್ತ ತಿಳಿ, ರೇಸರ್ ತೊಂದು ಹೆರ್ಚೆ ಬಿಡ್ತಿದ್ ನಿನಗೆ.
ಹಾ ನನಗ ಅಲ್ಲೇ ಎಂತೆಂತ ನನ್ನ ಮಕ್ಕಳಿಗೆ ಹೆದರಿಲ್ಲ ನಾನು.
ನಿನ್ನಗ ನಮ್ಮ ಅಂಗಡಿಯಿಂದ ಹಣಿಗೆ ತುಡು ಮಾಡ್ಕೊಂಬಂದಿಯ?
ಇಲ್ಲ, ಅಲ್ಲಿ ಇಟ್ಟಿದ್ದಿ ತಗೊಂಬಂದಿನಿ.
ಹಾಂ, ನಿನಗೆ ಏರ್ಸಂದ ಏನು ಹಿಡಿದ ಕೂದ್ಲ ಏರ್ಸಂದ ಹಿಂಗೆ ಸಾವ್ಕಾರದ ಎತ್ತು ಹೇಳ್ತೀವಿ, ಒಂದು ಹನಿಗೆ ತೊಳಗೆ ಬರಲ್ಲ. ಮಾಲಕ್ ಗೊತ್ತಾರ ಚಪ್ಪಲ್ ಹೊಡಿತಾನ ನನಗೆ.
ಅದ್ ನೀ ಹೋಗು ಬಾ, ನೀ ಬಾ.
ಅಣ್ಣ ದಯವಿಟ್ಟು ನಿನಗೆ ರಿಕ್ವೆಸ್ಟ್ ಮಾಡ್ಕೊಳತ್ತನ್ನ, ನಿನಗೆ ಬೇಕಾದ್ರೆ ಕಾಲು ಬೀಳಂದ್ರು ಬೀಳಂಗಿಲ್ಲ ಹೆಣ, ಬಿಟ್ಟು ಬಿಟ್ಟು ನಮ್ಮ ಪಾಡಿ ನಮ್ಮಣ್ಣ ಬಾಬೆ.
ಏ
ಏ ಬಿಡಂಗಿಲ್ಲ ನೋಡೋಣ, ಇವತ್ತು ಎರಡ್ರಾಗ ಒಂದು ಫೈನಲ್ ಆಗಬೇಕ.
ಹಾಂ
ಹೌದ್
ನೀ ನೀನು ಬಂದಿ,
ಹ್ಞೂ
ಹಾ
ನಮ್ಮ ಅಣ್ಣ ಆರು ತಿಂಗಳಾತ್ ಬಂದಾನ.
ಹ್ಞೂ ಏನತ್ತ
ಇವತ್ತು ಆಕಿನ ಕೇಳೇ ಬಿಡ್ನು, ನೀನು ನಮ್ಮ ಅಣ್ಣು
ಹಾ.
ಆಕಿನ ಅವ್ನು ಇಷ್ಟಪಡ್ತೀನಿ ನೀನು?
ಎರಡ್ರಾಗ ಒಂದು ಫೈನಲ್ ಆಗ್ಬೇಕ.
ಏ ನಾನು ನಿಂಗೆ ಲವ್ ಮಾಡಂಗಿಲ್ಲ ಮಾಡಂಗಿಲ್ಲ ಹೋಗ.
ಸುನೇಕ್ಯಾ ಸುನೇಕ್ಯಾ ಚೂಪ ಬೀಜ ಶೀರ್ ಖರಾಬ್ ಕರೋ ನಕೋ ಚಿಯಾಂಕೆ.
ಈ ಚ್ಯಾಂಕಿ ಅಂದ್ರೇನು? ಹಾ ಹಿಂಗಂದ ನನಗ ಬಿಡಂಗಲ್ಲೇ.
ಹಾಂ, ಮೂರ್ನೂರ ಐವತ್ತು ರೂಪಾಯಿ ಕೊಟ್ಟು ಟಿ ಶರ್ಟ್ ತೊಗೊಂಡು.
ಏ ತಿರ್ಗಾ ಮುರ ಮುನ್ನೂರ ಐವತ್ತು ರೂಪಾಯಿ ಟಿ ಶರ್ಟ್ ಮಾತಾಡ್ತೇನೋ, ನಮ್ಮ ಅಣ್ಣ ನಂಗೆ ರೇಟ್ ಗೊತ್ತೈತೆ ನಿನಗೆ?
ಹ್ಞೂ ಏನ
ಎಂಟು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು ರೂಪಾಯಿ.
ಏ ಐದ್ನೂರು ರೂಪಾಯಿ ಹಂಗೆ ಅವ ಆಟ್ ರೊಕ್ಕ ಕೊಟ್ರೆ ನಾನು ಮಾಡ್ಲಿ, ಹುಚ್ಚಿರ್ಬೇಕವ.
ಹಾ ಏ ಇಪ್ಪತ್ತು ತೊಲಿ ಬಂಗಾರ ಆಯ್ತು ಕೊಳ್ಳಾಗ.
ಹೇಳು ಹೇಳು ಹೇಳು
ಕೊಳ್ಳಾಗರ ಇರಲಿ, ನನಗೇನು ಸಂಬಂಧ ಎಲ್ಲಿದ್ರೆ?
ಇದಟ್ಟ ಅಲ್ಲ, ಒಂದ್ನೂರ ಇಪ್ಪತ್ತೆಂಟು ಎಕರೆ ಹೊಲ ಐತಿ, ಏಕ ಡಾಗ್ ಐತಿ,
ಹಾಂ
ಹೇಳು.
ಬರೀ ಬಡ್ ಬಿದ್ದೈತಿ.
ಹಾಂ
ಮಂದಿಗೆ ಮಾಡ್ಕೋ ಕೊಟ್ಟ ಅಣ್ಣ.
ಹಾ
ಅಣ್ಣನು ಹತ್ತು ದೇಸಿಪಿ ಅದಾವ, ಹತ್ತು ದೇಸಿಪಿ, ಹತ್ತು ಟ್ರ್ಯಾಕ್ಟರ್ ಅದಾವ. ಅಣ್ಣನ ಏನ್ ತಿಳಿದೀನಿ, ಕಾರ್ ಗಡೆ ಓಡಾಡಕ್ ಸ್ವಿಫ್ಟ್ ಕಾರ್ ಗಡೆ ಐತಿ, ಫಾರ್ಚುನರ್ ಐತಿ, ಬಿ ಎಮ್ ಡಬ್ಲ್ಯೂ ಐತಿ, ಆಡಿ ಐತಿ, ಬೆಂಚ್ ಐತಿ.
ಹಾಂ ಹಾಂ
ಅಣ್ಣನ ಹೆಂಡತಿ ತಿರ್ಗಾಡಕ ರಾಯಲ್ಸ್ ರೋಲ್ಸ್ ಕೊಂಡಿಸ್ಕೊಡೋದ್ರ ಅಣ್ಣ.
ಹಾ
ಹೆಂಗೆ ತಿರೋಕಾಗ್ಲಿಲ್ಲ ಅವ್ ಮಾಡತಾನ
ಏನ್ ತಿರಕಲ್ಲ ಅಣ್ಣ, ಇನ್ನು ಮದ್ವೆ ಆದ್ಮೇಲ್ತ.
ಪ್ರೀ ಪ್ಲಾನ್
ಅದು ಅದು ಇದು ಇದ್ದಿದ್ದು ಹೇಳು.
ಹಾ ಹಾ ರೋಲ್ಸ್ ರಾಯ್ಸ್ ಇಲ್ಲಿ ಸಿಗಂಗಿಲ್ಲ ಅದ.
ಹಾ
ಅಣ್ಣ ನೋಡಿ ಕೊಡಕತ್ತಾರ ಅವ್ರ ಅಣ್ಣನ ಕಿಮ್ಮತ್ತಿ ಅಂತ ಹೇಳ್ತೀನಿ.
ಏನು ನೋಡ್ಯಾರ ಅಣ್ಣಂದು?
ಹಾ ಅಣ್ಣ ಸಾಯಿವರ್ಗೆ ಕೂತ್ ತಿಂದ್ರು ಮಕ್ಕಳು ಮೊಮ್ಮಕ್ಳು ಗಿರ್ಮಕ್ಳು ಮದುಮಕ್ಳು ತಿಂದ್ರು ಆಗಂಗಿಲ್ಲ, ಅಟ್ಟ ಅಸ್ತಿ ಐತಿ ಅಣ್ಣ ಅಂದ.
ಮತ್ತು ನಾವು ಉಳಿಯಾಡ್ಕೋತಿತ್ತೀವಿ, ನಾವು ಕೂತತ್ತೀವಿ ಮನ್ಯಾಗ.
ಹಾ ಹೇಳಲ್ಲ.
ಅವನ ಜೊತೆ ಏನು ಮಾತು?
ಹೋಗ್ಬಿಡ್ರ ಆ ಕಡೆ ಹೋಗ್ಕೋತ ಬೇಬಿ ನಾವು
ಅಲ್ಲಿ ಅಲ್ಲಿ ಕೇಳು.
ಏ ಈಗ ಇನ್ನೊಂದು ಮಾತು ಕೇಳಪ್ಪ ಲಾಸ್ಟ್, ಅವ್ರು ಹಾಕಾರಲ್ಲ ಕೇಳ ಲಾಸ್ಟ್.
ಏನೇ ಬೇಬಿ ಅವರೆಲ್ಲ ಆಸೆ ತೋರ್ಸಾತಾರ, ಇಟ್ಟೆಲ್ಲ ಆಸ್ತಿ ಐತಿ, ಇಂಪ್ರೆಸ್ ಮಾಡತ್ತಾರ ನನಗೆ. ಬಟ್ ನೀ ಇಂಪ್ರೆಸ್ ಆಗಿಲ್ಲ ಅಂತ ನನಗೆ ಗೊತ್ತೈತಿ. ಬೇಬಿ ಹೇಳ, ಮಾರಿ ಹೊಡದಂಗಿಲ್ಲ ತಿಳು, ಹೋಗ್ಬಿಡ್ಲಿ ಅವ್ರ ಇಲ್ಲಿಂದ.
ನಂಗೆ ಐದು ನಿಮಿಷ ಟೈಮ್ ಬೇಕು.
ಏನು ಬೇಬಿ ಐದು ಮಿನಿಟ್ ಟೈಮ್ ಕೇಳತ್ತಿ, ನನಗೆ ಒಂದದಿಂದ ಹ್ಞೂ ಅಂದಿ.
ಪ್ರತಿ ಟಾಯ್ಲೆಟ್ ರೂಮ್ನಾಗ ಸಿಕ್ಕಟ ಅಣ್ಣನ ಎ ಸಿ.
ಹಾಂ,
ಅಣ್ಣ ಎಲ್ಲಿ ಹೊಕ್ಕಾನ ಎಲ್ಲ ಕಡೆ ಎ ಸಿ ಅಣ್ಣ.
ಆ ನಮನಿ ಸೌಕರ್ಯ ಇದೆ, ಈ ನಮನಿ ಕರ್ಗದಾನ ಅವ.
ಅಣ್ಣ ಹಂಗ ಅಟ್ಟೆಲ್ಲ ಇದ್ರು ಎ ಸಿ ಹಾಕೊಂಡ್ರಂಗಿಲ್ಲ ಅಣ್ಣ,
ಹಾಂ
ಹೇಳು.
ಹೊರಗೆ ನ್ಯಾಚುರಲ್ ಗಾಳಿ ತಗೋಕ್ ಹೊರಗೆ ಬರ್ತಾನ ಅಣ್ಣ.
ಹಾ
ಹಾ ಈಗ ಮತ್ತ ಒಂದು ಡೀಲ್ ಐತಿ, ಈಗ ಜಾಗ ಮಗ ಎಂಟು ಕೋಟಿ ರೂಪಾಯಿ ಡೀಲ್ ಐತಿ.
ಏನ್ರಿ ಎಂಟು ಕೋಟಿ ಇರಲಿ ಎಂಬತ್ತು ಕೋಟಿ ಇರಲಿ, ನಮ್ಮ ಹುಡುಗಿ ನನ್ನ ಬಿಟ್ಟು ಯಾರ ಕಡೆನೂ ತಿರುಗಿ ನೋಡಂಗಿಲ್ಲ.
ವಿಚಾರ ಮಾಡು. ಇದ್ರಾಗೂ ಎ ಸಿ, ಇದ್ರಾಗೂ ಎ ಸಿ.
ಹ್ಞೂ
ನಿನಗೆ ಎ ಸಿ ಬೇಕು ಏನು ಎ ಸಿ ಬೇಕು?
ಹ್ಞೂ ಏ ಹೇಸಿ ಹೋಸಿ ಮಾರ್ಯವಣ ಬೇಬಿ, ಸ್ವಚ್ಛ ಮಾರಿ ಹೊಡೆದಂಗೆ ಹೇಳೋಂಗ ಹೇಣ. ನೀನು ಆಸ್ತಿ ಇದ್ರೆ ನಿನ್ನ ಪುರ್ತಕ್ಕೆ ಇಟ್ಕೋ, ನಾನು ಹಿಂಗೆ ಬೀಳಂಗಿಲ್ಲ ಅಂತ ಹೇಳ, ಅಸಹ್ಯ ಮಾಡೋಂಗ.
ಇಲ್ಲ ಬೇಬಿ, ನಂಗೆ ಅವನ ಬೇಕು.
ಹ್ಞೂ ಬೇಬಿ ಐತಿ ಮತ್ತೆ ಅವನ ಬೇಕೈತಿ.
ಎಸ್ ಯಾ
ಅಯ್ಯೋ ದುರ್ವಿಧಿಯೇ. ಏಯ್ ನೀನು ಇವತ್ತು ರೊಕ್ಕ ಕೊಟ್ಟರೆ ನನ್ನ ಪ್ರೀತಿ ಪಡ್ಕೊಂಡಿರ್ಬೋದು, ಆದ್ರೆ ಆಕಿ ಮನಸ್ಸು ಪಡ್ಕೊಳಕ್ ಆಗಂಗಿಲ್ಲ.
ಸರಿ, ಕಣ್ಣಾಗ ತಿವ್ದಿಗುದಾನವ.
ಇದನ್ನು ತಿಳ್ಕೊ.
ರೊಕ್ಕಿದ್ದ ತರಕಾರಿ ತೊಗೋಬೋದು, ಗಾಡಿ ತೊಗೋಬೋದು, ಏನು ಬೇಕಾ ತೊಗೋಬೋದ. ಒಳ್ಳೆ ಮನಸ್ಸು ತೊಗೊಳಕ್ ಸಾಧ್ಯ ಇಲ್ಲ. ನನ್ನ ಮನಸ್ಸಿಗೆ ನೋವು ಮಾಡ್ತೀನಿ, ನಿನಗೆ ಚಲೋ ಆಗಂಗಿಲ್ಲ. ನನ್ನಂಥ ಪವಿತ್ರ ಮನಸ್ಸಿಗೆ ನೋವು ಮಾಡ್ತಿ.
ನಿಂದು ಪವಿತ್ರ ಅಲ್ಲಿ, ನಮ್ದು ಏನಾಗೈತೆ ನೋಡ್ಲಿ ಅಲ್ಲಿ, ನಮ್ದು ನೋಡು.
ಹ್ಞೂ, ಕರ್ರಗೆ ಡಾಂಬರ್ ರೋಡ್ ಆದಂಗೆ ಆಗೈತ್ಲೆ.
ಅದಕ್ಕ ಪವಿತ್ರ ಅನ್ನೋದು.
ಏ ಅಣ್ಣ, ನಿನಗೆ ರಿಕ್ವೆಸ್ಟ್ ಮಾಡ್ಕೊಳತ್ತ, ನಮ್ಮ ಹುಡುಗಿ ನನಗೆ ಬಿಟ್ಟು ಕೊಟ್ಟು ಬಿಡ, ಇಲ್ಲ ಅಂದ್ರೆ ನಾ ಸಾಯ್ತೇನೆ ನಿಮ್ಮ ಹೆಸರು ಊರ್ಲತ್ತಂದ.
ಆಗಲ್ಲೋ ಸಾಯಿ, ನೀ ಇದ್ದರೆ ಯಾರಿಗೂ ಉಪಯೋಗ ಐತಿ?
ಅಣ್ಣ. ಅಣ್ಣ ಪಾಪ ನೋಡಿ, ನಾವು ಅಳಾಕತ್ತಾನ, ಬಿಟ್ಟು ಕೊಡೋಣ ಅವಂಗ.
ಆಗಂಗಿಲ್ಲ, ಆಗಂಗಿಲ್ಲ. ಇಷ್ಟೊತ್ತನ ನನ್ನ ಜೊತೆ ಇದ್ದು ಈಗ ಅವನ ಜೊತೆ ಸೇರಾಕತ್ತಿ ಆ ಮಗನ.
ಅಣ್ಣ ಇನ್ಕತ್ತನ ನಿನ್ನ ಪಗಾರ ನೋಡಿ ಅಣ್ಣ, ಈಗ ಅವ್ನ ಮನಸ್ಸು ಪಾಪ ಭಾಳ ತ್ರಾಸ ಮಾಡ್ಕೊಳಕ್ತಾನಣ್ಣ. ಅವ್ನ ನಿಜವಾದ ಪ್ರೀತಿ ಕಾಣಕತ್ತೈತೆ ನನಗಣ್ಣ.
ಅಂದ್ರೆ ನಮ್ದು ಎಂತ ಪ್ರೀತಿ ಮಗನ. ಇಷ್ಟೊತ್ತನ ನನ್ನ ಜೊತೆ ಮಾತಾಡಿ ಈಗ ಅವನ ಪರವಾಗಿ ಮಾತಾಡಕತ್ತೆ. ಹೈ ಹೈ ವಾದ್ ಬಿಡ್ತ ನಡಿ ಅವಿ.
ಅಣ್ಣ
ಈ ನನ್ನ ಮಕ್ಕಳ ಜೊತೆ ನಿಂತ್ರೆ ನಮಗೂ ತಲೆ ಕೆಡಿಸ್ತಾರ. ಬಾ ಹೋಗೋಣ.
ಬೇಬಿ, ನನ್ನ ಬಿಟ್ಟು ಅವ್ನ ಜೋಡ ಹೊಂಟಿಯಲ್ಲ, ಏನೈತೆ ಅವನ ಕಡೆ?
ಕರ್ಗ ಇದ್ರೆ ಏನಾತ್, ಮಗ್ದಾಗ ಕಳಿ ಐತ ಅವ್ನ್.
ಹೋಗಿ ಹೋಗ್ನಿ, ಅವ್ನ ಮಾರಿ ಮೇಲಿಂದ ಕಳಿ ನೋಡಿ ಹೊಂಟಿಲ್ಲ ನೀ, ಅವನ ಕಡೆ ಇರೋ ರೊಕ್ಕದ ಹೊಳಿ ನೋಡಿ ಹೊಂಟಿ. ಅವರಿಬ್ರು ಹೋದ್ರ ನೀ ನನ್ನ ಮಣ್ಣು ಕೊಟ್ಟ ಹೋಗ, ಅವನು ಹೋಗ್ಲ.
ಇಲ್ಲೋ ಅಣ್ಣ, ನಮ್ಮ ಮಾಲಕ್ ನನ್ನ ಬಿಡಿಸಿದಣ.
ಹಾಂ, ಬಿಡಿಸಿದ ಹೋಗಿ ಕಾಲಿಡಿಯೋ ನಿಮ್ಮ ಮಾಲಕಂದ.
ಹಾಂ, ಈಗ ನೀನ ಗತಿ ಅಣ್ಣ ನನಗೆ.
ಇಟ್ಟೋತಕ್ಕ ಕಾಲು ಹಿಡ್ದಿಲ್ಲ ಅವಂದ, ಅವ್ನ ಕಾಲು ಹಿಡ್ದು ನಾನು ತಲೆ ಹೊಡೆದಿ ನೀನು.
ಅಣ್ಣ ಹಂಗೆ ನಾ ರೊಕ್ಕ ನೋಡಂಗಿಲ್ಲ ಅಣ್ಣ.
ಹಾಂ, ರೊಕ್ಕ ನೋಡಂಗಿಲ್ಲ ಲೇ, ಹೋಗ್ಲೇ.
ಹಾಂ
ಅರ್ಧ ಪ್ರೀತಿ ಹದಗೆಡಕ್ಕೆ ನೀನ ಕಾರಣ ಅವಂಗ. ನಮ್ಮ ನಮ್ಮನ್ನ ಆಸ್ತಿ ಪಸ್ತಿ ಎಲ್ಲ ಬಿಲ್ಡಪ್ ಕೊಟ್ಟು ಕಿಸಿಂದ ಸೊಂಡ್ ಬ್ಯಾಂಕ್ ಹೊಡಿತೀನಿ ಹೋಗಿ, ಆಟ್ ಕೋಟಿ ಇಟ್ಟು ಕೋಟಿ ಐತೈತಿದ್ಲೆ. ನನಗೆ ಹಿಂಗೆ ಮೋಸ ಮಾಡಿರಲ್ಲೋ. ನನ್ನ ಜೀವನದಾಗ ಗುರಿನ ನಿನ್ನ ಕೆಲ್ಸಕ್ಕೆ ಇಟ್ಕೊಳ್ಳೋದು, ನಿಮ್ಮ ಮಾಲಕನ ಕೆಲ್ಸಕ್ಕೆ ಇಟ್ಕೊಳ್ಳೋದು. ಬರ್ತಾನೆ
ಅಣ್ಣ, ನನ್ನ ಫಸ್ಟ್ ಇಟ್ಕೋರ, ಹಂಗೆ ಮಾಡಬೇಡ.
ಹೋಗ್ಲೇ, ನೀನು ಇಟ್ಕೊಳಕ್ಕೆ ನಾನು ಪೈಲ ದುಡಿಬೇಕಲ್ಲ, ಹೋಗ ಕಡೆ ಹೋಯ್ಕೋತ.
ಬಾ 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 ಬಾ. ಯಾವ ನಮೂನಿ ಕಟ್ಟಕತ್ತಾರಲ್ಲ ಇದನ್ನ, ಅನಾಹುತ ಆತು ಬಿಡು. ಹಲೋ ನಮಸ್ಕಾರ ಸರ್, ಇಲ್ಲಿ ಯಾವ್ದಾರು ಒಂದು ಕೆಲಸ ಸಿಗುತ್ತನ್ರಿ? ನೀನಾ?
ಹಾಂ, ನಾನು
ಅಲ್ಲ ನೀವು ಏನ್ರಿ ಸರ್ ಒಮ್ಮಕ್ಳೇ ಚೇಂಜಾ?
ಒಮ್ಮಕ್ಕಳೆಲ್ಲ ಇಷ್ಟು ಚೇಂಜ್ ಆಗಕ್ಕೆ ಎರಡು ವರ್ಷ ಬೇಕಾತ. ಹಾಂ, ನೀ ಏನು ಹಿಂಗಾಗಿ
ಎಲ್ಲ ನನ್ನ ಕರ್ಮಪ್ಪ.
ಯಾಕೆ?
ಒಂದು ಬಿಸ್ನೆಸ್ಸಿಗೆ ಕೈ ಹಾಕಿದ್ದೆ, ಇದ್ದಿದ್ದು ಬಿದ್ದಿದ್ದು ಎಲ್ಲ ರೊಕ್ಕ ತಗೊಂಡೋಗಿ ಅದಕ್ಕೆ ಹಾಕಿದೆ.
ಹ್ಞೂ,
ನನ್ನ ಹಣೆ ಬರಕ್ಕದು ಲಾಸ್ ಆತು. ಲಾಸ್ ಆದವನ್ ಜೊತೆ ನಾ ಯಾಕಿರ್ಲಿ ಅಂತೇಳಿ ಹೋಗೇ ಬಿಟ್ಲಕ್ಕಿ.
ಅದಕ್ಕೆ ಹೇಳ್ದೆ ಇದ್ದಾಗ ಭಾಳ ಜಿಗಿದಾಡಬಾರ್ದು ಅಂತೇಳಿ.
ಪೆಟ್ಟು ಬಡಿಲಾರ್ದ ಯಾವ ಮನುಷ್ಯಗೂ ಬುದ್ಧಿ ಬೆಟ್ಟಿ ಆಗಂಗಿಲ್ಲ ಅಂತಾರಲ್ಲ, ಅವಾಗ ನಮಗೆ ಬಡದಿದ್ದಿಲ್ಲ, ಈಗ ನಮಗೆ ಬಡದೈತಿ, ಈಗ ಬುದ್ಧಿ ಬಂದೈತಿ.
ಹ್ಞೂ ಹ್ಞೂ ಅಷ್ಟ ಮತ್ತು ಅವತ್ತು ನಿನ್ನ ಕಡೆ ಇತ್ತ, ಇವತ್ತು ಅದ ಸಾವುಕಾರಿಕೆ ನನ್ನ ಕಡೆ ಐತಿ.
ಹಾ ಹಾ ಹಾ
ಹಾಂ, ಆಕೆ ಎಲ್ಲಿ ಹೋದ್ಲು ಗೊತ್ತಾಗಿಲ್ಲ ನಿನಗಿನ್ನ?
ಆಕಿ ಎಲ್ಲದಾಳು ಏನು ನನಗೂ ಹುಡುಕಿ ಹುಡುಕಿ ಸಾಕಾತು.
ನೀ ಕರ್ಕೊಂಡು ಹೋದ್ಮೇಲೆ ಅಕ್ಕಿ ಬೆನ್ನ ಹತ್ತಿ ಎಲ್ಲಿ ದೇವದಾಸ್ ಆಗೋದು ಅಂತೇಳಿ ದುಡಿಯಾಕ ಬೆನ್ನ ಹತ್ತಿನ್ನೆ.
ಹಾ
ದುಡಿದು ನಾಲ್ಕು ರೊಕ್ಕ ಮಾಡಿದ್ಮೇಲೆ ಹೋಗಿ ಮುಂದೆ ನಿಂತ್ನಿ, ತಾನ ನನ್ನ ಬೆನ್ನ ಹತ್ತಳಿ ಇಲ್ಲ ಅವಳು.
ಹೌದಾ?
ಬೇಬಿ ಬಾ ಹೊರಗೆ.
ಅವ್ವಾ ನಿನ್ನ ದುರ್ಗವ್ ನುಂಗ್ಲಿ.
ಏಯ್ ರೆಸ್ಪೆಕ್ಟ್ ಅಮ್ಮವರು ಸರು.
ಓ ಅಮ್ಮೋರು ಅಪ್ಪೋರು ನಮಸ್ಕಾರ ರೀ.
ಹ್ಞೂ
ಅದು ಕೆಲಸ ಇದ್ರೆ
ಹ್ಞೂ ಕೊಡೋಣ ಕೊಡೋಣ, ಯಾಕೆ ಎಷ್ಟಾಗಲಿ ಹಳಿ ರಿಸ್ತ ಐತಿ ನಿನ್ನ ಜೋಡ.
ಅಳಬೇಡ ಅಳಬೇಡ, ಮುಗಿದೋದ ಕಾಲದ. ನೀ ಕಸ್ಕೊಂಡು ಹೋದಾಗ ನಾ ಹತ್ತೀನಿ ನಾನು ಇಲ್ಲಲ್ಲ, ಹಠ ತೊಟ್ಟೀನಿ ನಾನು, ಅದಕ್ಕೆ ಹಿಂಗಾಗೀನಿ.
ಓಹೋ, ಹಠ ತೊಟ್ಟ ಘಟಪುತ್ರ.
ಎಸ್, ಚಲೋ ಆತು ನೀನ ಇಲ್ಲಿ ಬಂದಿದ್ದು, ಎಲ್ಲಾರು ನಾನು ಹುಡ್ಕಾಡ್ಕೊಂತ ಬರಾವಿದ್ನಿ.
ಯಾಕ?
ಯಾಕಂದ್ರೆ ನಾ ಏನು ಮಾತು ಕೊಟ್ಟಿನಿ ಅವತ್ತು? ನಾ ದೊಡ್ಡ ವ್ಯಕ್ತಿಯಾಗಿ ನಿನ್ನ ನಿನ್ನ ಜೋಡಿದ್ದವನ ಕೆಲ್ಸ ಗಿಡೋದನ್ನ ತಿಳಿದ್ನಿಲ್ಲ.
ನೀ ಯಾಕೆ ಅಲ್ಲಿ ತನ ಬರ್ತಿ?
ಹ್ಞೂ
ನಾನ ನಿನ್ನ ಹುಡುಕಾಡ್ಕೊಂತ ಬಂದೀನಿ.
ಹ್ಞೂ
ದಯವಿಟ್ಟು ನನಗೊಂದು ಕೆಲಸ ಇದ್ರೆ ಕೊಡಪ್ಪ.
ನಡಿ, ಹತ್ತು ನಡಿ ಗೌಂಡರ್ ಕಾಯಾಗ.
ನಾ ದೊಡ್ಡ ಇದನ್ನು ಗೌಂಡ್ಯರ ಕೈಯಾಗ ಕೆಲಸ ಮಾಡಲೆ?
ಇನ್ನೇನು ಇನ್ನೇನು ನಂದು ನಂದು ಬರ್ದು ಕೊಡ್ಲ ನಿನ್ನ ಹೆಸರಲ್ಲೇ?
ಬೇಡ ಬೇಡ ಬೇಡ, ಮಾಡ್ತೀನಿ.
ಹಾಂ, ಹತ್ತು ನಡಿ.
ಆದ್ರೆ ಒಂದೇ ಒಂದು ರಿಕ್ವೆಸ್ಟ್, ಐವತ್ತು ಕೆ ಜಿ ಸಿಮೆಂಟ್ ಹೊರಕ್ಕಾಗಂಗಿಲ್ಲ, ಬೇಕಾದ್ರೆ ಒಂದು ಐದು ಕೆ ಜಿದು ಕೊಡು, ಇಟ್ಟು ಬರ್ತೀನಿ.
ಏನು? ಹ್ಞೂ ಏ ಅಲ್ಲಿ ಗೌಂಡ್ರ ಹೇಳ್ತಾರೆ ಹೋಗೋದು, ನಾ ಬಂದು ಹೇಳ ನಿನ್ನ ಹೊರಸ್ಲೇನ ಸಿಮೆಂಟ್ ಚೀಲ.
ಆಯ್ತು ರೀ ಸರ್, ಬರ್ತೀವಿ ರೀ ಸರ್.
ಹ್ಞೂ ನಡಿ, ಹತ್ತು ನಡಿ ಕೆಲ್ಸಕ್ಕೆ.
ಸರ್ ಇನ್ನೊಂದು ವಿಷಯ, ಕೆಲ್ಸಕ್ಕೆ ಇಬ್ಬರು ಇಟ್ಕೊಂತೀನಿ ಅಂತ ಹೇಳಿದ್ರಿ, ನನ್ನ ಒಬ್ಬನೇ ಇಟ್ಕೊಂಡ್ರಿ, ಆದ್ರೆ ಆ ಮಗ ಇಲ್ಲದ್ರ ಕಾಣವಲ್ಲಲ್ಲ.
ಹಾಂ, ಏನು? ಹಾಂ ಹಾಂ ಫಸ್ಟ್ ನನ್ನ ಟಾರ್ಗೆಟ್ ಅವ.
ಹಾ
ಅಲ್ಲಿ ಮ್ಯಾಲೆ ನೋಡಲ್ಲಿ ಸೆಂಟ್ರಿಂಗ್ ಕೆಲ್ಸಕ್ಕತ್ತಾನವ.
ಹೌದಾ?
ಊಪರ್ ದೇಖೋ.
ಹಲೋ,
ಬಾ ಬಾ ಬಾ, ಮಾಡಿದ ಉಣ್ಣಕ್ಕೆ ಬಾ.
ಬಂದೆ ತಡೀಲು.
ನಡಿ ಬೇಬಿ, ಹತ್ತು ನೀ. ನೆಕ್ಸ್ಟ್ ಸೈಡ್ ಕಡೆ ಹೋಗೋಣ ನಾವು.